ಚಿತ್ರದುರ್ಗದ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಆರೋಪದಲ್ಲಿ ಸಾಕಷ್ಟು ಬೆಳವಣಿಗೆ ಆಯಿತು. ಇತ್ತೀಚೆಗೆ ನಟ darshan ಅವರನ್ನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಕೂಡ ಶಿಫ್ಟ್ ಮಾಡಲಾಯಿತು. ಅದೆಲ್ಲ ನಿಮಗೆ ಗೊತ್ತಿರುವಂಥ ಸುದ್ದಿ. ಅದಲ್ಲದೆ darshan ಅವರ ಜೊತೆಗೆ ಬೇರೆ ಬೇರೆ ಯಾವ ಕೈದಿಗಳಿದ್ದರೋ ಅವರೆಲ್ಲರನ್ನೂ ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಈ ಮೂಲಕ darshan ಅವರ ಗ್ಯಾಂಗ್ ಒಂದೇ ಕಡೆ ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತಹ ಗ್ಯಾಂಗ್ ಛಿದ್ರ ಛಿದ್ರವಾಗಿದೆ. ಜೊತೆಗೆ ಪರಪ್ಪನ ಅಗ್ರಹಾರದಿಂದ ಅದೊಂಥರ ಜೈಲು ಅನ್ನಿಸದೆ ಎಲ್ಲವನ್ನು ವ್ಯವಸ್ಥೆ ಮಾಡಿಕೊಡುವುದರ ಹಿನ್ನೆಲೆಯಲ್ಲಿ ಅವರನ್ನು ಶಿಫ್ಟ್ ಮಾಡಿ ಬಳ್ಳಾರಿ ಜೈಲಿಗೆ ಕಳಿಸಲಾಯಿತು. ಅವರಿಗೆ ಯಾವುದೇ ವ್ಯವಸ್ಥೆ ಸಿಗದಂತೆ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಇದು ಸದ್ಯಕ್ಕೆ ಇದು ಸದ್ಯಕ್ಕೆ ಮಾತ್ರ, ಆದರೆ ಮುಂದೇನು ಅಂತ ಗೊತ್ತಿಲ್ಲ. ಇದೊಂದು ಕಡೆ ಆದರೆ ಮತ್ತೊಂದು ಕಡೆಯಿಂದ ಇವತ್ತು ನಟ darshan ಅವರ ಜೊತೆ ಎ ಒನ್ ಆರೋಪಿಯಾದಂಥ ಪವಿತ್ರ ಗೌಡ ಅವರಿಗೆ ನಿನ್ನೆಯ ದಿನ ಪ್ರಮುಖ ದಿನವಾಗಿತ್ತು. ಏಕೆಂದರೆ ಅವರು ಕೋರಿದ ಜಾಮೀನಿನ ಅರ್ಜಿಗೆ ಬೇಲು ಸಿಗಬಹುದು ಎನ್ನುವ ಒಂದು ನಿರೀಕ್ಷೆಯಲ್ಲಿ ಕೂಡ ಇದ್ದರು. ಪವಿತ್ರ ಗೌಡರನ್ನ ಸೇರಿ ಒಂದಷ್ಟು ಜನರು ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದರು. ಅದರಲ್ಲಿ ಪ್ರಮುಖವಾಗಿರುವಂಥ ಎ ಒನ್ ಆರೋಪಿ ಪವಿತ್ರ ಗೌಡ ಹಾಗೂ ಎ ಸಿಕ್ಸ್ ಆರೋಪಿಯಾಗಿರ್ತಕ್ಕಂಥ ಅನುಕುಮಾರ್, ಇವರಿಬ್ಬರ ಜಾಮೀನಿನ ಆದೇಶ ಪ್ರಕಟವಾಗುವಂಥ ದಿನ ನಿನ್ನೆಯದಾಗಿತ್ತು. ಆದರೆ ಅದಕ್ಕೂ ಮುಂಚೆ ಈ ಹಿಂದೆ ವಾದ ಪ್ರತಿವಾದ ಎಲ್ಲವೂ ಕೂಡ ಮುಕ್ತಾಯವಾಗಿತ್ತು. ಇನ್ನೇನು ಆದೇಶ ಬಿಡುಗಡೆಯಾಗಬೇಕಿತ್ತು, ಹಾಗೆ ಕುತೂಹಲ ಕೂಡ ಇತ್ತು. ಏಕೆಂದರೆ ಜಾಮೀನು ಸಿಕ್ಕರೆ ಹೊರಗಡೆ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಕೂಡ ಇದ್ದರು. ಆದರೆ ಕೊನೆಗೂ ಪವಿತ್ರ ಗೌಡ ಹಾಗೂ ಅನುಕುಮಾರ್ ಇಬ್ಬರಿಗೂ ಸಹ ಜಾಮೀನನ್ನು ಕೊಡದೆ ಕೋರ್ಟ್ ಬಿಗ್ ಶಾಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಜಾಮೀನಿನ ಅತಿಯಾದ ನಿರೀಕ್ಷೆಯಲ್ಲಿ ಇರತಕ್ಕಂಥ ಪವಿತ್ರ ಗೌಡರಿಗೆ ಜಾಮೀನಿನ ಆದೇಶವನ್ನು ಕೋರ್ಟ್ ವಜಾ ಮಾಡಿದೆ. ಹೀಗಾಗಿ ಇನ್ನು ಅವರು ಜಾಮೀನಿಗೆ ಹೈಕೋರ್ಟ್ಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದಿದೆ. ಹಾಗಾದರೆ ಪವಿತ್ರ ಗೌಡಗೆ ಯಾಕೆ ಜಾಮೀನು ಸಿಗಲಿಲ್ಲ, ಜಾಮೀನು ಸಿಗದೇ ಇರೋದಕ್ಕೆ ಕಾರಣಗಳೇನು ಅನ್ನೋದನ್ನು ಹೇಳೋದಾದರೆ ವೀಕ್ಷಕರೇ, ಪವಿತ್ರ ಗೌಡರ ಪರ ಸಿವಾಸ್ಟಿನ್ ಎಂಬ ವಕೀಲರು ವಾದ ಮಾಡ್ತಾರೆ. ರೇಣುಕಾಸ್ವಾಮಿ ಹತ್ಯೆಯಾಗಿದ್ದು ಹೌದು, ಅದರಲ್ಲಿ darshan ಮತ್ತು ಅವರ ಗ್ಯಾಂಗ್ ಭಾಗಿಯಾಗಿದ್ದು ಹೌದು. ಆದರೆ ಹತ್ಯೆಗೂ ಮತ್ತು ಪವಿತ್ರ ಗೌಡರಿಗೂ ಯಾವುದೇ ಸಂಬಂಧವಿಲ್ಲ. ಪವಿತ್ರ ಗೌಡ ರೇಣುಕಾಸ್ವಾಮಿ ನನಗೆ ಅಶ್ಲೀಲ ಮೆಸೇಜ್ಗಳನ್ನು ಕಳಿಸುತ್ತಿದ್ದ ಎಂಬ ಸಂಗತಿಯನ್ನು ತನ್ನ ಸಹಾಯಕನಾಗಿರುವಂತಹ ಪವನ್ ಅವರ ಗಮನಕ್ಕೆ ತಂದಿದ್ದರು ಹೊರತು, ಆದರೆ ಪವಿತ್ರ ಗೌಡ ನೇರವಾಗಿ darshanಗೆ ಈ ವಿಚಾರವನ್ನು ತಿಳಿಸಿರಲಿಲ್ಲ. darshanನ ಪ್ರವೋಕ್ ಮಾಡುವಂಥ ಯಾವುದೇ ಕೆಲಸವನ್ನು ಕೂಡ ಪವಿತ್ರ ಗೌಡ ಮಾಡಿರಲಿಲ್ಲ. ಹಾಗೆ ಪವಿತ್ರ ಗೌಡ darshanಗೆ ನೇರವಾಗಿ ವಿಚಾರವನ್ನು ಹೇಳಿಲ್ಲ. ಆದರೆ ಪವನ್ ಈ ವಿಚಾರವನ್ನು darshanಗೆ ತಿಳಿಸಿದ್ದ. ಹೀಗಾಗಿ ನೇರವಾಗಿ ಪವಿತ್ರ ಗೌಡರಿಗೂ ಈ ಘಟನೆಗೂ ಸಂಬಂಧವಿಲ್ಲ. ಜೊತೆಗೆ ಪವಿತ್ರ ಗೌಡ ಚಪ್ಪಲಿಯಲ್ಲಿ ಹೊಡೆದಿದ್ದಾರೆ ಅನ್ನೋದಕ್ಕೆ ಪವಿತ್ರ ಗೌಡ ಧರಿಸಿದ್ದ ಚಪ್ಪಲಿಯಲ್ಲಿ ರೇಣುಕಾಸ್ವಾಮಿಯ ರಕ್ತದ ಕಲೆ ಕೂಡ ಇರಲಿಲ್ಲ. ಹಾಗೆ ಪವಿತ್ರ ಗೌಡ ಹೊಡೆದಿದ್ದಕ್ಕೆ ರೇಣುಕಾಸ್ವಾಮಿ ಸಾವನ್ನಪ್ಪಿರುವಂತಹ ಯಾವುದೇ ಸಾಧ್ಯತೆಯೂ ಕೂಡ ಇಲ್ಲ.
ಜೊತೆಗೆ ಪವಿತ್ರ ಗೌಡ ಓರ್ವ ಮಹಿಳೆ, ಜೊತೆಗೆ ಮಗಳು ಕೂಡ ಇದ್ದಾಳೆ. ಈ ಎಲ್ಲ ಆಧಾರದ ಮೇಲೆ ಜಾಮೀನನ್ನು ಕೊಡಬೇಕು. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆಗೂ ಪವಿತ್ರ ಗೌಡಗೂ ಯಾವುದೇ ನೇರವಾದಂಥ ಸಂಬಂಧವಿಲ್ಲವೆಂದು ವಕೀಲ ಸಿಬಾಸ್ಟಿನ್ ತಮ್ಮ ವಾದವನ್ನು ಮಂಡಿಸ್ತಾರೆ. ವಾದ ಪ್ರಬಲವಾಗಿದೆ, ಜಾಮೀನು ಸಿಗಬಹುದು ಅನ್ನೋ ನಿರೀಕ್ಷೆಯಲ್ಲಿ ಕೂಡ ಇರ್ತಾರೆ. ಆದರೆ ಎಸ್ ಪಿ ಪಿ ಆಗಿರುವಂಥ ಪ್ರಸನ್ನಕುಮಾರ್ ತೀವ್ರವಾದಂಥ ಆಕ್ಷೇಪಣೆಯನ್ನು ಸಲ್ಲಿಸಿದ್ರು, ತೀವ್ರವಾದಂಥ ಪ್ರತಿವಾದವನ್ನು ಮಂಡಿಸಿದ್ರು. ಅವರ ಪ್ರತಿವಾದ ಏನೆಂದರೆ, ಈ ಕೊಲೆಗೂ ಪವಿತ್ರ ಗೌಡಗೂ ನೇರವಾದಂಥ ಸಂಬಂಧ ಇದೆ. ಅಂದರೆ ರೇಣುಕಾಸ್ವಾಮಿಯನ್ನು ಫೆಬ್ರವರಿ ತಿಂಗಳಿನಿಂದಲೇ ಟ್ರ್ಯಾಪ್ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ, ಅಥವಾ ಇಂತಹದೊಂದು ಕೃತ್ಯವನ್ನು ಎಸಗಬೇಕು ಎಂದು ಫೆಬ್ರವರಿ ತಿಂಗಳಲ್ಲೇ ಪ್ಲಾನನ್ನು ಮಾಡಲಾಗಿದೆ. ಅದಕ್ಕೆ ಬೇಕಾದಂಥ ಒಂದಷ್ಟು ಸಿದ್ಧತೆಗಳನ್ನು ಕೂಡ ಪವಿತ್ರ ಗೌಡ ಮಾಡಿಕೊಳ್ಳುತ್ತಾ ಇದ್ಲು. ಇಷ್ಟು ಮಾತ್ರ ಅಲ್ಲ, ಇದು ಅತ್ಯಂತ ಘೋರವಾದಂತಹ ಕೃತ್ಯ, ಊಹಿಸಲು ಅಸಾಧ್ಯವಾಗಿರುವಂತಹ ಹಿಂಸೆಯನ್ನು ಕೊಟ್ಟು ರೇಣುಕಾಸ್ವಾಮಿಯ ಪ್ರಾಣವನ್ನು ತೆಗೆಯಲಾಗಿದೆ. ಅತ್ಯಂತ ಕ್ರೂರವಾಗಿರುವಂತಹ ಹತ್ಯೆ ಇದು ಅಂತ ಹೇಳಿದರು. ಆ ಸಂದರ್ಭದಲ್ಲಿ, ಈ ಕೃತ್ಯ ಆಗುವಂಥ ಸಂದರ್ಭದಲ್ಲಿ ಪವಿತ್ರ ಗೌಡ ಅಲ್ಲೇ ಇದ್ದರು, ಘಟನೆ ನಡೆಯುತ್ತಿದ್ದಂಗೆ ವಾಪಸ್ ಹೊರಟರು ಅನ್ನೋದಕ್ಕೆ ಅದಕ್ಕೆ ಬೇಕಾದಂತಹ ಸಿ ಸಿ ಟಿ ವಿ ದೃಶ್ಯಗಳ ಸಾಕ್ಷಿ ನಮ್ಮ ಬಳಿ ಇದೆ. ಹಾಗೇನೆ ಆಕೆಯ ಬಟ್ಟೆಯ ಮೇಲೆ ರೇಣುಕಾಸ್ವಾಮಿ ರಕ್ತದ ಕೊಲೆ ಇದೆ. ಎಫ್ ಎಸ್ ಎಲ್ ಹಾಗೂ ಡಿ ಎನ್ ಎ ಎಲ್ಲ ಟೆಸ್ಟ್ ರಿಪೋರ್ಟ್ಗಳಲ್ಲೂ ಕೂಡ ಅದು ಸಾಬೀತಾಗಿದೆ. ಹಾಗಾದರೆ ರೇಣುಕಾಸ್ವಾಮಿಯ ರಕ್ತದ ಕಲೆ ಆಕೆಯ ಬಟ್ಟೆಯ ಮೇಲೆ ಇದೆ ಅಂದರೆ ರೇಣುಕಾಸ್ವಾಮಿಗೆ ಹಿಂಸೆ ಕೊಡುವಂತಹ ಸಂದರ್ಭದಲ್ಲಿ ಪವಿತ್ರ ಗೌಡ ಅಲ್ಲೇ ಇದ್ಲು ಅಂತಾಯಿತು. ಅಥವಾ ಆತನನ್ನು ಊಹಿಸಲು ಅಸಾಧ್ಯವಾಗಿರುವಂತಹ ಹಿಂಸೆ ಕೊಡುತ್ತಿದ್ದಾರೆ ಅನ್ನೋ ಸಂದರ್ಭದಲ್ಲಿ ಅಲ್ಲೇ ಇದ್ದು ಅನ್ನೋದಕ್ಕೆ ಸಿ ಸಿ ಟಿ ವಿ ದೃಶ್ಯ ಕೂಡ ಇದೆ. ಈ ರೀತಿಯಾಗಿ ಇಷ್ಟು ಕ್ರೂರವಾಗಿ ಪ್ರಾಣ ತೆಗೆದಿದ್ದಾರೆ, ಇಷ್ಟೊಂದು ಹಿಂಸೆಯನ್ನು ಕೊಟ್ಟಿದ್ದಾರೆ, ಇದಕ್ಕೆ ಪವಿತ್ರ ಗೌಡ ಸಾಕ್ಷಿಯಾಗಿದ್ದಾರೆ. ಇದಲ್ಲದೆ ಎಲ್ಲದಕ್ಕೂ ಮುಖ್ಯ ಕಾರಣ ಪವಿತ್ರ ಗೌಡ. ಹೀಗಿರುವಂಥ ಸಂದರ್ಭದಲ್ಲಿ ಜಾಮೀನನ್ನು ಕೊಡೋದಕ್ಕೆ ಹೇಗೆ ಸಾಧ್ಯವಾಗುತ್ತೆ ಅಂತ ಪ್ರಸನ್ನ ಕುಮಾರ್ ಪ್ರತಿವಾದವನ್ನು ಮಂಡಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಚಾರ್ಜ್ ಶೀಟ್ ಕೂಡ ಇನ್ನೂ ಸಲ್ಲಿಕೆ ಆಗಿಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನ ಜಾಮೀನನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಜಾಮೀನನ್ನು ಕೊಡಬಾರದು ಅಂತ ಮನವಿಯನ್ನು ಮಾಡಿಕೊಂಡರು. ಒಟ್ಟಾರೆಯಾಗಿ ವಾದ ಪ್ರತಿವಾದವನ್ನು ಆಲಿಸಿ ಜಾಮೀನಿನ ಆದೇಶವನ್ನು ಕೊಡೋದು ಮಾತ್ರ ಬಾಕಿ ಇತ್ತು. ಆದರೆ ಪವಿತ್ರ ಗೌಡಗೆ ಜಾಮೀನು ನಿರಾಕರಣೆ ಆಗಿದೆ. ಪವಿತ್ರ ಗೌಡರ ಜೈಲುವಾಸ ಮುಂದುವರಿಯುತ್ತೆ. ಇದು ಪವಿತ್ರ ಗೌಡರ ಜಾಮೀನಿಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ.